Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅವನು ಮತ್ತು ಶ್ರಾವಣಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಶ್ರಾವಣಿ ಅಭಿಯನ್ನು ತುಂಬ ಒತ್ತಾಯ ಮಾಡ್ತಿರ್ತಾಳೆ, ಬಾ ಅಭಿ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಅಭಿ ನಾನು ನನ್ನ ಅತ್ತೆಯನ್ನು ಬಿಟ್ಟು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಿರ್ತಾನೆ. ನೀನು ಮನೆಗೆ ಹೋಗು ಶ್ರಾವಣಿ ಅಂತ ಹೇಳ್ತಿರ್ಬೇಕಾದ್ರೆ, ನನ್ನ ಗಂಡ ಈ ಹೊರಗಡೆ ಚಳಿಲಿ ಒಬ್ಬನೇ ನಿಂತಿರಬೇಕಾದ್ರೆ ನಾನು ಹೇಗೆ ಮನೆಗೆ ಹೋಗಲಿ ಅಂತ ಹೇಳ್ತಾನೆ. ಆಗ ಶ್ರಾವಣಿ ಹೇಳ್ತಾಳೆ, ಪರವಾಗಿಲ್ಲ ಬಿಡು, ಹಾಗಾದರೆ ನೀನು ಕಾರಲ್ಲಿ ಹೋಗಿ ಮಲಕ್ಕೋ ಅಂತ ಹೇಳ್ತಾಳೆ. ಅದಕ್ಕೆ ಅಭಿ ಹೇಳ್ತಾನೆ, ಆ ಅತ್ತೆ ಖಾಲಿ ನೆಲದಲ್ಲಿ ಆ ಚಳಿಯಲ್ಲಿ ಒಳಗೆ ಮರ್ ಮಲಗಬೇಕಾದ್ರೆ ನಾನು ಹೇಗೆ ಕಾರಲ್ಲಿ ಹೋಗಿ ಬೆಚ್ಚಗೆ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಅತ್ತೆಗೆ ಬೇಲ್ ಸಿಗುವವರೆಗೂ ಮನೆಗೆ ಬರುವುದಿಲ್ಲ ಅಂತ ಹೇಳಬೇಕಾದ್ರೆ ಶ್ರಾವಣಿ ಹೇಳ್ತಾಳೆ, ಒಂದು ವೇಳೆ ಆ ಗೋವಿಂದರಾಜ್ ಕೊಟ್ಟ ಕಂಪ್ಲೇಂಟು ಜೆನ್ಯೂನ್ ಆಗಿದ್ದರೆ ಏನು ಮಾಡ್ತೀಯ ಅಭಿ ಅಂತ ಹೇಳಬೇಕಾದ್ರೆ ಅಭಿಗೆ ಶ್ರಾವಣಿಯನ್ನು ನೋಡಿ ತುಂಬ ಸಿಟ್ಟು ಬರುತ್ತೆ. ಏನು ಹೇಳ್ತಿದ್ದೀಯ ಶ್ರಾವಣಿ, ಇಷ್ಟು ದಿನ ನೀನು ಮನೆಯಲ್ಲಿದ್ದೀಯಾ, ಅತ್ತೆ ಕ್ಯಾರೆಕ್ಟರ್ ಎಂತ ಅಂತ ನಿನಗೆ ಗೊತ್ತಿಲ್ವಾ ಅಂತ ಬೈತಾನೆ. ಇತ್ತ ಸೆಲ್ಲೊಳಗೆ ಪರಿಮಳ ಸಂಯುಕ್ತನ ಹತ್ರ ಕೇಳ್ತಾಳೆ, ನೀನು ಯಾರು ಅಂತ. ಎಲ್ಲಿಂದ ಬಂದೆ, ಇಲ್ಲಿಗೆ ಯಾಕೆ ಬಂದೆ, ನಿನಗೆ ಇಲ್ಲಿ ಏನಾಗಬೇಕು, ನಿನ್ನ ಕಣ್ಣು ಕೆಂಪಾಗಿದೆ, ನೋಡಿದರೆ ಅನಿಸುತ್ತೆ ನೀನು ಮಾಟಗಾರ್ತಿ ಅಂತ, ಮಾಟ ಮಾಡುವವರ ಕಣ್ಣು ಸಹ ಕೆಂಪಾಗಿರುತ್ತೆ, ನಿಜ ಹೇಳು ನೀನು ಯಾರು ಅಂತ ತುಂಬ ಒತ್ತಾಯ ಮಾಡ್ತಾ ಇರ್ತಾಳೆ. ನಂತರ ಸಂಯುಕ್ತ ಒಂದು ಅಟ್ಟಹಾಸ ನಗುವಿನಿಂದ, ನನಗೆ ನನ್ನ ಶಕ್ತಿ ಎಂಥದ್ದಂತ ಗೊತ್ತಿಲ್ಲ, ನನ್ನ ಶಕ್ತಿಯನ್ನು ನೀನು ಕಣ್ಣಾರೆ ನೋಡಿದರೆ ನನ್ನ ಕಣ್ಣೆದುರು ನೀನು ಕೂರುವುದಿಲ್ಲ ಅಂತ ಗಾಂಭೀರ್ಯವಾಗಿ ಹೇಳ್ತಾಳೆ. ಅದಕ್ಕೆ ಪರಿಮಳ, ಹಾಗಾದರೆ ನೀನು ಮಾಟಗಾರ್ತಿ ಅನ್ನೋದು ಸತ್ಯ ಅಂತ ಆಯಿತು, ನೀನು ಆಗ ಒಬ್ಬನನ್ನು ಕರಿತಿದ್ದೀಯಲ್ಲ ಅವನು ಯಾರು, ನಿನ್ನ ಗಂಡನ ಅಂತ ಹೇಳ್ತಾಳೆ. ಆಗ ಸುಮ್ಮನೆ ಮಲ್ಕೋ ಅಂತ ಹೇಳಬೇಕಾದ್ರೆ ವಾಪಸ್ ಪ್ರಶ್ನೆ ಮಾಡ್ತಾಳೆ. ಇನ್ನೊಂದು ಸಲ ಜೋರು ಮಾಡಿದಾಗ ಗಾಬರಿಯಾಗಿ ಬಿಡ್ತಾಳೆ ಪರಿಮಳ. ಸಂಯುಕ್ತ ಒಬ್ಬಳೇ ಮಾತಾಡ್ತಿರ್ತಾಳೆ, ನಾಳೆಯಿಂದ ನನ್ನ ಜೀವನ, ನನ್ನ ಜೈಲಿಗೆ ಕಳಿಸಿದವಳ ಜೀವನ ಬದಲಾಗ್ತಾ ಇರುತ್ತೆ. ಪುನಃ ತಪಸ್ ಮಾಡ್ತಾ ಕೂತ್ಕೊಳ್ತಾಳೆ. ಇತ್ತ ಅಭಿ ಶ್ರಾವಣಿ ಹತ್ರ ಹೇಳ್ತಾಳೆ, ನೀನು ಎಷ್ಟು ಧೈರ್ಯವಾಗಿ ಹೇಳ್ತಿದ್ದೆ ನನ್ನ ಅತ್ತೆ ತಪ್ಪು ಮಾಡಿದ್ದಾರೆ ಅಂತ, ನನ್ನ ಅತ್ತೆಯನ್ನು ಇನ್ನೂ ಸಹ ಅರ್ಥ ಮಾಡಿಕೊಂಡಿಲ್ಲ ಅಂತ ಹೇಳ್ತಾನೆ. ನೀನು ಹಳೆ ಶ್ರಾವಣಿ ಥರನೇ ಮಾತಾಡ್ಬಿಟ್ಯಾ, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತಿರ್ತಾನೆ. ಅದಕ್ಕೆ ಶ್ರಾವಣಿ ಹೇಳ್ತಾಳೆ, ನಾನು ಕನ್ಫರ್ಮ್ ಆಗಿ ಅಂತ ಹೇಳಿಲ್ಲಲ್ವ, ಅಕಸ್ಮಾತ್ ಆಗಿಯೇ ಸಂಯುಕ್ತ ಅತ್ತೆ ತಪ್ಪು ಮಾಡಿದ್ದರೆ ಮಾತ್ರ ಅಂತ ಹೇಳಿದಲ್ವ, ಯಾಕೆ ನಿನಗೆ ಅರ್ಥ ಆಗಲ್ಲ ಅಭಿ ಅಂತ ಶ್ರಾವಣಿ ಅಭಿಯನ್ನು ಪ್ರಶ್ನಿಸುತ್ತಾಳೆ. ನಿನಗೆ ಗೊತ್ತಿಲ್ವಾ ಅಭಿ ಸಂಯುಕ್ತ ಅತ್ತೆ ಎಂಥವರಂತ, ನೀನು ಎಷ್ಟು ಅವರನ್ನು ಹಚ್ಕೊಂಡಿದ್ದೀಯಾ ಅಂತ ನನಗೆ ಗೊತ್ತುಂಟಲ್ವಾ, ನಿನಗೆ ಬೇಜಾರು ಮಾಡಿದ್ದಕ್ಕೆ I am very sorry ಅಂತ ಅಭಿ ಹತ್ರ ಸಾರಿ ಕೇಳ್ತಾಳೆ. ಇಲ್ಲ ಬಿಡು ಅಂತ ಅಭಿ ಶ್ರಾವಣಿಗೆ ಹೇಳ್ತಾನೆ. ಯಾರೋ ಬೇಕಂತಾನೆ ನನ್ನ ಮೇಲಿನ ಕಾಂಪಿಟೇಟರ್ ಅತ್ತೆಗೆ ಈ ರೀತಿ ಮಾಡಿದ್ದಾರೆ. ಆ ಗೋವಿಂದರಾಜ್ಗೆ ಯಾರು ಈ ಥರ ಮಾಡುವಂತ ಹೇಳಿಕೊಟ್ಟರು ಸಹ ನಾನು ಸುಮ್ಮನೆ ಬಿಡಲ್ಲ. ನನಗೆ ಗೊತ್ತಾಗಬೇಕು ಅದು ಯಾರು ಈ ಥರ ಮಾಡಿದಂತ. ನನ್ನ ಅತ್ತೆ ಎಷ್ಟು ಒಳ್ಳೆಯವರು ಗೊತ್ತಾ ಶ್ರಾವಣಿ, ಅವರು ನನ್ನ ಆಸ್ತಿ ಮೇಲೇ ಆಸೆ ಪಟ್ಟವರಲ್ಲ, ಇನ್ನು ಬೇರೆಯವರ ಆಸ್ತಿ ಮೇಲೆ ಹೇಗೆ ಆಸೆ ಪಡ್ತಾರೆ ಅಂತ ಹೇಳ್ತಾನೆ. ಆಗ ಶ್ರಾವಣಿ ಮನಸ್ಸಲ್ಲೇ ಯೋಚನೆ ಮಾಡ್ತಾ, ನಿನಗೆ ಹೇಗೆ ಆ ಕಾರಳ ಮುಖವನ್ನು ಗೊತ್ತುಪಡಿಸಲು ಅಭಿ, ನಿನ್ನ ಹೆತ್ತವರನ್ನು ಕೊಂದ ಕಾರಳ ಮುಖನೇ ಆ ಸಂಯುಕ್ತ. ನಿನಗೆ ಯಾವ ರೀತಿಯಾಗಿ ನಿನ್ನ ಅತ್ತೆ ತುಂಬ ಕ್ರೂರಿ ಅಂತ ಹೇಳಿ ಹೇಳಲಿ, ನಾನು ಈಗ ಹೇಳಿಬಿಟ್ಟರೆ ನನ್ನನ್ನು ನೀನು ಮನೆಯಿಂದ ಹೊರ ಹಾಕ್ತೀಯ ಅಂತ ಸಂಕಟ ಪಡ್ತಿರ್ತಾಳೆ. ಇಲ್ಲ, ಇದಕ್ಕೆ ಏನಾದರೂ ಒಂದು ಮಾಡಲೇಬೇಕಂತ ಯೋಚನೆ ಮಾಡ್ತಿರ್ತಾಳೆ. ಅಭಿ, ನನಗೆ ಸಹ ಗೊತ್ತಿದೆಯಲ್ಲ ಅತ್ತೆ ಎಂಥವರಂತ, ನಾಳೆ ಬರುವ ಬಾ ಮನೆಗೆ ಹೋಗುವ ಅಂತ ಹೇಳ್ಬೇಕಾದ್ರೆ ಇಲ್ಲ ನಾನು ಬರಲ್ಲ ಅಂತ ಹೇಳ್ತಾನೆ. ಆಗ ಶ್ರಾವಣಿ ಹೇಳ್ತಾಳೆ, ನಾಳೆ ಬೇಲ್ ಸಿಗ್ಬೋದು, ಟ್ರೈ ಮಾಡುವ, ನಾಳೆ ಬೆಳಿಗ್ಗೆ ಬಂದು ಬಿಡೋಣ ಇಲ್ಲಿಗೆ ಅಂತ ಹೇಳ್ಬೇಕಾದ್ರೆ ಇಲ್ಲ ನಾನು ಅತ್ತೆನ ಬಿಟ್ಟು ಎಲ್ಲಿಗೂ ಬರೋಲ್ಲ ಅಂತ ಹೇಳ್ತಾನೆ. ನೀನು ಹೋಗು ಅಂತ ಹೇಳ್ತಾನೆ. ಇಲ್ಲ ನಾನು ನಿನ್ನನ್ನು ಬಿಟ್ಟು ಹೇಗೆ ಹೋಗಲಿ ಅಂತ ಹೇಳ್ತಾಳೆ. ಅಭಿ ಪ್ಲೀಸ್ ಬಾ, ಇಲ್ಲಿ ತುಂಬ ಚಳಿ ಇದೆ, ಕಾರಲ್ಲಿ ಆದರೂ ಕೂತ್ಕೊಳ್ಳು ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾನೆ. ಮತ್ತು ಬಲವಂತವಾಗಿ ಅವನ ಕೈ ಹಿಡಿದು ಕಾರಿನೊಳಗೆ ಹೋಗಿ ಕೂತ್ಕೊಳ್ಳಿಸಿ ನಂತರ ಯೋಚನೆ ಮಾಡ್ತಿರ್ತಾಳೆ. ಅಭಿ, ನನಗೆ ಗೊತ್ತು ನಿನಗೆ ತುಂಬ ಬೇಜಾರಾಗಿದೆ ಅಂತ, ನಾನು ನಿನಗೆ ಬೇಜಾರಾಗಿದೆ ಅಂತ ಬಿಟ್ಟು ಬಿಟ್ಟರೆ ಇನ್ನು ನಾಳೆ ಇನ್ನೊಂದು ಏನೋ ಒಂಥರ ಅವತಾರ ಮಾಡ್ತಾ ಇರ್ತಾಳೆ, ಅದಕ್ಕೆ ನಾನು ಇನ್ನು ಅವಳನ್ನು ಬಿಡುವ ಮಾತೇ ಇಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತಾಳೆ. ಇವತ್ತು ನಿನಗೆ ಬೇಜಾರಾಗಿರ್ಬೋದು, ಆದರೆ ನಾಳೆ ಒಂದಲ್ಲ ಒಂದು ನಿನಗೆ ಖುಷಿಯಾಗುತ್ತೆ. ನಾಳಿನ ಖುಷಿಗೋಸ್ಕರ ನಾನು ಈ ಥರ ಕಷ್ಟಪಡಲೇಬೇಕು, ಸಾರಿ ಅಭಿ, ನನ್ನನ್ನು ಕ್ಷಮಿಸಿಬಿಡು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಅಭಿ ಕಾರಲ್ಲೇ ಮಲಗಿಬಿಡ್ತಾನೆ. ನಂತರ ಶ್ರಾವಣಿ ಮನಸ್ಸಲ್ಲಿ ಹೇಳ್ತಿರ್ತಾಳೆ, ಸಂಯುಕ್ತ ಇವತ್ತು ನಿನ್ನನ್ನು ಜೈಲಲ್ಲಿ ನೋಡಿ ನಿನಗೆ ತುಂಬ ಖುಷಿಯಾಗುತ್ತೆ, ಹಾಗಾಗಿ ನಾನು ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ತಾ ಹೇಳ್ತಾಳೆ. ಇತ್ತ ಮಾರನೇ ದಿನ ಬೆಳಿಗ್ಗೆ ತನ್ವಿ ಮನ್ವಿ ಹತ್ರ ಬಂದು ಇಲ್ಲಿ ಯಾರು ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರಂತ ಹೇಳ್ತಿರ್ತಾಳೆ. ಅದಕ್ಕೆ ಮನ್ವಿ, ನನಗೆ ಸಹ ಗೊತ್ತಿಲ್ಲ, ಯಾರೂ ಇಲ್ಲ, ಶ್ರಾವಣಿ ಅವರು ಸಹ ಇಲ್ಲ, ಯಾರೂ ಇಲ್ಲ. ಆಗ ವಿಕ್ಕಿ ಬರ್ತಾನೆ, ನಾನಿಲ್ವ ಅಂತ ಹೇಳ್ಬೇಕಾದ್ರೆ ನೀನಲ್ಲ, ಅಮ್ಮ ದೊಡ್ಡಮ್ಮ ಜೈಲಲ್ಲಿದ್ದಾರಲ್ವ, ದೊಡ್ಡಪ್ಪ, ಅಭಿ, ಶ್ರಾವಣಿಯವರು ಯಾರೂ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ಹೇಳಬೇಕಾದ್ರೆ ಅಂಕಲ್ ಬರ್ತಾರೆ. ಅಂಕಲ್ ಹತ್ರ ಕೇಳಬೇಕಾದ್ರೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರಾವಣಿ ಸಹ ಮನೆಗೆ ಬರ್ತಾಳೆ. ಶ್ರಾವಣಿ ಹತ್ರ ಕೇಳ್ತಾಳೆ, ಎಲ್ಲಿಗೆ ಹೋಗಿದ್ದೀರಿ ಅಂತ ಹೇಳಬೇಕಾದ್ರೆ ನಾನು ನಿನ್ನೆ ರಾತ್ರಿ ಮನೆಯಲ್ಲಿರಲಿಲ್ಲ ಅಂತ ಹೇಳ್ತಾಳೆ. ನಾನು ನಿನ್ನೆ ಅಭಿ ಜೊತೆ ರಾತ್ರಿ ಪೂರ್ತಿ ಸ್ಟೇಷನ್ ಹತ್ರ ಇದ್ದೆ, ಅಲ್ಲಿಂದ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ಕಿ ಹೇಳ್ತಾನೆ, ಅಮ್ಮನಿಗೆ ಬೇಲ್ ಸಿಗ್ತಾ ಬಂದ್ರಾ ಅಂತ ಹೇಳಬೇಕಾದ್ರೆ ಇಲ್ಲ ಇನ್ನೂ ಬಂದಿಲ್ಲ, ಅಭಿ ಲಾಯರ್ ಹತ್ರ ಮಾತಾಡ್ತಿರ್ತಾರೆ, ಇನ್ನೇನಾದರೂ ಕೋರ್ಟಿಗೆ ಹೋಗ್ಲಿಕ್ಕಿರ್ಬೋದು, ಇನ್ನು ಗೊತ್ತಾಗಬೇಕಷ್ಟೇ ಅಂತ ಹೇಳ್ಬೇಕಾದ್ರೆ ಅಂಕಲ್ ಹೇಳ್ತಾರೆ, ಕಲ್ಯಾಣ್ ಮತ್ತು ಮಮತಾ ಅವರು ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ತನ್ವಿ ಅಂಕಲ್ ಹತ್ರ ಹೇಳ್ತಾಳೆ, ನಾವು ಬೆಳಿಗ್ಗೆಯಿಂದ ದೊಡ್ಡಪ್ಪ ಮತ್ತು ಅಮ್ಮನಿಗೆ ಕಾಲ್ ಮಾಡ್ತಾ ಇದ್ದೇವೆ, ಯಾರು ಸಹ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಜೊತೆಯಲ್ಲೇ ಇದ್ದರು ಇಬ್ಬರು ಎಲ್ಲಿಗೆ ಹೋಗಿರಬೇಕು ಅಂತ ಮನ್ವಿ ಮನೆಯವರ ಹತ್ರ ಹೇಳ್ತಿರ್ತಾಳೆ. ಮಮತಾ ಮತ್ತು ಕಲ್ಯಾಣ್ ಸೌಪರ್ಣಿಕ ಮನೆಗೆ ಬಂದಿರ್ತಾರೆ. ಮಮತಾ ಸೌಪರ್ಣಿಕನ ಹತ್ರ ಹೇಳ್ತಾರೆ, ಅಕ್ಕನಿಗೆ ಒಂದಲ್ಲ ಒಂದು ರೀತಿ ತೊಂದರೆ ಆಗ್ತಿದೆ, ನನಗೆ ತುಂಬ ಭಯ ಆಗ್ತಿದೆ, ಏನಾದರೂ ಮಾಡಿ ಅಂತ ಹೇಳಬೇಕಾದ್ರೆ ಕಲ್ಯಾಣ್ ಸಹ ಅದೇ ರೀತಿ ಹೇಳ್ತಾರೆ, ಗೊತ್ತಾಗ್ತಿಲ್ಲ, ಏನೋ ಆಗಿದೆ, ನಮ್ಮನ್ನು ಕಾಪಾಡಿ ಅಂತ ಸೌಪರ್ಣಿಕನ ಹತ್ರ ಹೇಳ್ತಾರೆ. ನೋಡಿದರೆ ಜೈಲಿಂದೆ ಕಂಬಿ ಎಣಿಸಬೇಕಾಗಿದೆ ಅಂತ ಕಲ್ಯಾಣ್ ಹೇಳ್ತಿರ್ಬೇಕಾದ್ರೆ ಸೌಪರ್ಣಿಕ ನಗ್ತಾ ಇರ್ತಾಳೆ. ಇದನ್ನು ನೋಡಿ ಮಮತನಿಗೆ ಆಶ್ಚರ್ಯ ಆಗ್ತಾಳೆ, ಯಾಕೆ ಈ ಥರ ನಗ್ತಾ ಇದ್ದಾರೆ ಅಂತ. ಸೌಪರ್ಣಿಕನಿಗೆ ಹೇಳ್ತಾಳೆ, ಯಾಕೆ ನೀವು ನಗ್ತಾ ಇದ್ದೀರಾ, ನನ್ನ ಅಕ್ಕ ಜೈಲಲ್ಲಿರುವುದು ನಿಮಗೆ ಖುಷಿಯ, ನಾವು ನಿಮ್ಮಲ್ಲಿ ಪರಿಹಾರ ಕೇಳಲಿಕ್ಕೆ ಬಂದರೆ ನೀವು ಈ ಥರ ಯಾಕೆ ಮಾಡ್ತಾ ಇದ್ದೀರಿ ಅಂತ ಅವಳನ್ನೇ ಪ್ರಶ್ನಿಸುತ್ತಾರೆ. ಕಲ್ಯಾಣ್ ಹೇಳ್ತಾಳೆ, ನೀವು ಸಂಯುಕ್ತಳ ಕ್ಲೋಸ್ ಫ್ರೆಂಡ್, ನೀವು ಅವಳ ರಕ್ಷಣೆಗೋಸ್ಕರ ನಿಲ್ತೀರಂತ ನಾವು ಇಲ್ಲಿಗೆ ಬಂದರೆ ನೀವು ಈ ಥರ ಯಾಕೆ ನಗಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ನಾವು ನಿಮ್ಮನ್ನು ತುಂಬ ಒಳ್ಳೆಯವರು, ನಮಗೆ ನಿಮ್ಮ ಹತ್ರ ರಕ್ಷಣೆ ಸಿಗುತ್ತೆ ಅಂತ ಅಂದುಕೊಂಡಿದ್ದೇವೆ, ಆದರೆ ನಾವು ನೀವು ಈ ಥರ ಮಾಡ್ತೀರಿ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ, ನಮ್ಮವರೇ ನಮಗೆ ಮುಳ್ಳು ಅಂತ ಹೇಳ್ತಾಳೆ. ಹೇಳ್ತಾಳೆ ಸೌಪರ್ಣಿಕನಿಗೆ, ನೀವು ಇಷ್ಟು ದಿನ ಅಕ್ಕ ನಾಶ ಆಗಬೇಕಂತ ಅಂದ್ಕೊಂಡಿದ್ದೀರಿ, ನೀವು ಯಾವತ್ತೂ ಅವಳಿಗೆ ಒಳ್ಳೆಯದಾಗಬೇಕಂತ ಬಯಸಿಲ್ಲ ಅಂತ ನಾನು ಅಂದ್ಕೊಳ್ತಿದ್ದೇನೆ ಈಗ ಅಂತ ಹೇಳ್ತಾಳೆ. ಅಲ್ಲಿಂದ ಎದ್ದು ನಿಂತು, ನಡೀರಿ ಬಾವ, ನಾವು ಇಲ್ಲಿಂದ ಹೋಗೋಣ ಅಂತ ಹೇಳಬೇಕಾದ್ರೆ ಕಲ್ಯಾಣ್ ಹೇಳ್ತಾನೆ, ಹೌದು, ನನಗೆ ಇವರು ನೋಡಿದರೆ ತುಂಬ ಸ್ಯಾಡಿಸ್ ಅಂತ ಅನಿಸುತ್ತೆ, ಬಾ ಹೋಗೋಣ ಅಂತ ಹೊರಡ್ತಿರ್ಬೇಕಾದ್ರೆ ಸೌಪರ್ಣಿಕ ಅವರನ್ನು ತಡೆದು ಸೌಪರ್ಣಿಕ ಹೇಳ್ತಾಳೆ, ನೀವು ಭಯ ಪಡಬೇಕಾದದ್ದು ನನಗಲ್ಲ ಅವಳಿಗೆ ಅಂತ. ಆಗ ಕಲ್ಯಾಣ್ ಹೇಳ್ತಾನೆ, ನೀವು ಸಿನಿಮಾ ಥರ ಹೇಳಬೇಡಿ, ಸರಿಯಾಗಿ ಹೇಳಿ ಏನಂತ ಸೌಪರ್ಣಿಕನ ಹತ್ರ ಹೇಳ್ತಾನೆ. ಅದಕ್ಕೆ ಸೌಪರ್ಣಿಕ ಮುಂದೆ ಸಂಯುಕ್ತನಿಗೆ ಏನು ಅನಿಸುತ್ತೋ ಅದನ್ನೇ ಮಾಡ್ತಾಳೆ, ಅವಳಿಗೆ ಏನು ಬೇಕು ಅದೇ ಆಗುತ್ತೆ. ಅದಕ್ಕೆ ಕಲ್ಯಾಣಿ ಹೇಳ್ತಾನೆ, ಅವಳಿಗೆ ಏನು ಬೇಕು ಇಷ್ಟು ದಿನ ಅದನ್ನೇ ಮಾಡಿದ್ದು, ಅದು ಯಾವುದೂ ನಡೀಲಿಲ್ಲ ಅಂತ ಸೌಪರ್ಣಿಕನ ಹತ್ರ ಹೇಳ್ತಾನೆ. ಮುಂದೇನು ಅದನ್ನೇ ಮಾಡ್ತಾಳಂತ ಅಂದ್ಕೊಂಡ್ರೆ ಅದರಲ್ಲಿ ಏನಿದೆ ವಿಶೇಷ ಹೇಳ್ತಾನೆ. ಅದಕ್ಕೆ ಸೌಪರ್ಣಿಕ, ನಾನು ನಿಮಗೆ ಯಾವ ರೀತಿಯ ವಿಷಯ ಹೇಳಿದ್ದೇನಂತ ಅರ್ಥ ಆಗಲಿಲ್ವಲ್ವಾ? ಅದಕ್ಕೆ ಮಮತಾ ಹೇಳ್ತಾಳೆ, ನೀವು ಈ ರೀತಿ ಒಗಟು ಒಗಟಾಗಿ ಮಾತಾಡಿದರೆ ನಮಗೆ ಹೇಗೆ ಅರ್ಥ ಆಗಬೇಕು, ಅದನ್ನು ನೀವು ಬಿಡಿಸಿ ಹೇಳಿ, ಆಗ ನಮಗೆ ಖಂಡಿತವಾಗಿಯೂ ಅರ್ಥ ಆಗುತ್ತೆ ಅಂತ ಹೇಳ್ತಾಳೆ. ಒಂದು ವೇಳೆ ನಾನು ಬಿಡಿಸಿ ಹೇಳಿದರೂ ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದರೂ ಅದು ನಿಮಗೆ ತಮಾಷೆ ಆಗಿ ಕಾಣುತ್ತೆ. ಇಷ್ಟು ವರ್ಷದಲ್ಲಿ ನಿಮಗೆ ಸಂಯುಕ್ತ ಕ್ಯಾರೆಕ್ಟರ್ ಏನು ಅಂತ ಅರ್ಥ ಆಗದೇ ಇದ್ದರೆ ನೀವು ಇನ್ನೂ ಚಿಕ್ಕ ಮಕ್ಕಳು ಎಂದು ಅರ್ಥ ಅಂತ ಹೇಳ್ತಾಳೆ. ಅದನ್ನು ಕೇಳಿಸಿಕೊಂಡ ಕಲ್ಯಾಣ್ ತಲೆ ಕೆರೆಸುತ್ತಾ, ಏನು ಅಂತ ಅರ್ಥ ಆಗದೆ ಏನಂತ ಸರಿಯಾಗಿ ಹೇಳಮ್ಮ ಅಂತ ಅವಳ ಹತ್ರ ಹೇಳ್ತಾನೆ.
ಹಿಂದೆ ತಿರುಗಿ ಕೋಪದಿಂದ ಸೌಪರ್ಣಿಕ ಕಲ್ಯಾಣ ನೋಡಿದಾಗ, ಹಾಗೇನಿಲ್ಲಮ್ಮ, ನನಗೆ ನೀವು ನೇರವಾಗಿ ಹೇಳಿದ್ದೇ ಅರ್ಥ ಆಗಲ್ಲ, ಇನ್ನು ಬಟ್ಟೆ ಸುತ್ತಿಕೊಂಡು ಹೇಳಿದರೆ ಹೇಗೆ ಅರ್ಥ ಆಗುತ್ತೆ, ಅದನ್ನು ನಮಗೆ ಸರಿಯಾಗಿ ಅರ್ಥ ಮಾಡಿ ಕೊಡಿ ಅಂತ ಹೇಳ್ತಾನೆ. ಸೌಪರ್ಣಿಕ ಹೇಳ್ತಾಳೆ, ನೀವಿನ್ನು ಮನೆಗೆ ಹೋಗಿ ಅಂತ. ಅದಕ್ಕೆ ಮಮತಾ, ನಮಗೆ ನೀವು ಅರ್ಧಂಬರ್ಧ ಹೇಳಿ ನಾವು ಹೇಗೆ ಮನೆಗೆ ಹೋಗೋದು ಅಂತ ಹೇಳಬೇಕಾದ್ರೆ, ನಾನು ಪೂರ್ತಿಯಾಗಿ ಹೇಳಿದ್ದೇನೆ, ನಿಮಗೆ ಅರ್ಥ ಆಗಲಿಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಕಲ್ಯಾಣ್ ಮಮತನ ಹತ್ರ ಹೇಳ್ತಾನೆ, ಬಾ ಮನೆಗೆ ಹೋಗೋಣ, ನಾವು ಇಲ್ಲಿಗೆ ಬಂದು ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳಬೇಕಾದ್ರೆ ಸೌಪರ್ಣಿಕ ಹೇಳ್ತಾಳೆ, ನೀವೇನು ಚಿಂತೆ ಮಾಡಬೇಡಿ, ಸಂಯುಕ್ತ ಇವತ್ತು ಮನೆಗೆ ಬಂದೇ ಬರ್ತಾಳೆ, ನೀವು ಮನೆಗೆ ಹೋಗಿ ಆರಾಮಾಗಿ ಅಂತ ಹೇಳ್ತಾಳೆ. ಅವಳ ಮಾತು ಕೇಳಿ ಇಬ್ಬರಿಗೂ ಸಹ ಖುಷಿಯಾಗುತ್ತೆ. ಮಮತಾ ನಿಧಾನವಾಗಿ ಕೇಳ್ತಾಳೆ, ನೀವು ಅವಾಗಲೇ ಅವಳಿಗೆ ಭಯ ಪಡಬೇಕಲ್ವಾ ಅಂತ ಹೇಳಬೇಕಾದ್ರೆ ಅದು ಯಾರಂತ ಹೇಳಬೇಕಾದ್ರೆ ಸೌಪರ್ಣಿಕ ಶ್ರಾವಣಿ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ಮಮತಾಗೆ ತುಂಬ ಶಾಕ್ ಆಗುತ್ತೆ.
ಹೇಳ್ತಾನೆ, ನಾವು ಅವಳಿಗೆ ಈಗಾಗಲೇ ಭಯಪಟ್ಟಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ನೀವು ಮನೆಗೆ ಹೋಗಿ, ಅವಳು ಭಯಪಟ್ಟಷ್ಟೇ ನೀವು ಸಹ ಭಯಪಡ್ತೀರಾ, ಇಲ್ಲಿ ನಿಲ್ಲಬೇಡಿ, ಹೋಗಿ, ಸಂಯುಕ್ತ ಮನೆಗೆ ಬಂದೇ ಬರುತ್ತಾಳೆ ಅಂತ ಸೌಪರ್ಣಿಕ ಹೇಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡು.